Hi hello friends, welcome back to my channel. ನನ್ನ ಕನಸಿನ ಹುಡುಗಿ ನೀ ನನ್ನವಳೆ ಕಣೆ ಭಾಗ 7. ತಾರಕ್ ಮುಖದಲ್ಲಿದ್ದ ಗಂಭೀರತೆ ಮತ್ತು ಅವನ ಧ್ವನಿಯಲ್ಲಿದ್ದ ಗಡಸುತನಕ್ಕೆ ಭಯಪಟ್ಟು ನತಾಶಾ ಸ್ವಲ್ಪ ಹಿಂದೆ ಸರಿದು ತಾರಕ್ ಬಳಿ ಬಂದು ಮತ್ತೆ ಅವನ ಸೊಂಟದ ಸುತ್ತ ಕೈ ಹಾಕಿ ತಬ್ಬಿಕೊಂಡು ಸಾರಿ ಡಾರ್ಲಿಂಗ್ ಎಂದು ಹಸ್ಕಿ ವಾಯ್ಸ್ನಲ್ಲಿ ಹೇಳುತ್ತಾ ಅವನ ದೇಹವನ್ನೆಲ್ಲ ಮುಟ್ಟುತ್ತಾ ಪ್ರಚೋದಿಸಿದಳು. ಸಾಹಿತ್ಯ ಹೊರಟು ಹೋದ ನಂತರ ತಾರಕ್ ಯಾರಿಗೋ ಮೆಸೇಜ್ ಮಾಡಿ ಫೋನ್ ಪಕ್ಕಕ್ಕಿಟ್ಟು ನತಾಶಾಳನ್ನು ತಬ್ಬಿಕೊಂಡ. ನಂತರ ನತಾಶಾ ತಾರಕ್ ತುಟಿಗಳನ್ನು ಲಾಕ್ ಮಾಡಿದಳು. ತಾರಕ್ ಕೂಡ ಆ ಕಿಸ್ ಮುಂದುವರೆಸಿದ. ತುಂಬ ಹೊತ್ತಿನ ನಂತರ ತಾರಕ್ ನತಾಶಾ ತುಟಿಗಳಿಂದ ದೂರವಾಗಿ shall we go to room baby ಎಂದು ಹಸ್ಕಿ ವಾಯ್ಸ್ನಲ್ಲಿ ಕೇಳಿದ. ನತಾಶಾ ಕೂಡ ತಾರಕ್ ಕಡೆ ನೋಡಿ ಎಸ್ ಡಾರ್ಲಿಂಗ್ ಎಂದು ಹೇಳಿದ ಕೂಡಲೇ ತಾರಕ್ ಅವಳನ್ನು ಎರಡು ಕೈಗಳಿಂದ ಎತ್ತಿಕೊಂಡು ಅಲ್ಲಿಯೇ ಇದ್ದ ಪರ್ಸನಲ್ ರೂಮ್ಗೆ ಕರೆದುಕೊಂಡು ಹೋಗಿ ಬೆಡ್ ಮೇಲೆ ಮಲಗಿಸಿದ. ನಂತರ ತಾರಕ್ ಕೂಡ ತನ್ನ ಶರ್ಟ್ ತೆಗೆದು ಅವಳ ಮೇಲೆ ವಾಲಿಕೊಂಡು ಅವಳ ದೇಹದ ತುಂಬೆಲ್ಲ ಮುತ್ತುಗಳನ್ನು ಸುರಿಸುತ್ತಿದ್ದಾಗ ತಾರಕ್ ಮೊಬೈಲ್ಗೆ ಮೆಸೇಜ್ ನೋಟಿಫಿಕೇಷನ್ ಟೋನ್ ಬಂತು. ನೋಟಿಫಿಕೇಷನ್ ಸೌಂಡ್ಗೆ ನತಾಶಾ ಮೇಲಿಂದ ಪಕ್ಕಕ್ಕೆ ಸರಿದು ಫೋನ್ ಕೈಗೆ ತೆಗೆದುಕೊಂಡು ನೋಡಿದನು. ಕೋಪದಿಂದ ಅವನ ಕೈಗಳು ಮುಷ್ಟಿಯಾಗಿದ್ದವು. ಅದನ್ನು ಗಮನಿಸಿದ ನತಾಶಾ ಬಳಿ ಬಂದು what darling, anything wrong ಎಂದು ಕೇಳಿದಳು. ನಥಿಂಗ್ ಬೇಬಿ ಎಂದು ಹೇಳುತ್ತಾ ಫೋನ್ ಪಕ್ಕಕ್ಕಿಟ್ಟು ಮೊದಲು ನಿಲ್ಲಿಸಿದ್ದ ಕೆಲಸವನ್ನು ಮುಂದುವರೆಸಿದ. ಇಬ್ಬರ ಮೇಲಿದ್ದ ಬಟ್ಟೆಗಳನ್ನು ಒಂದೊಂದಾಗಿ ತೆಗೆದು ಸಂಪೂರ್ಣವಾಗಿ ಅವಳನ್ನು ಆಕ್ರಮಿಸಿಕೊಂಡ ತಾರಕ್. ತಾರಕ್ ಆಫೀಸ್ನಿಂದ ಹೊರಗೆ ಬಂದಿದ್ದರೂ ಸಾಹಿತ್ಯ ಮನಸ್ಸಿನಲ್ಲಿ ತಾರಕ್ಗೆ ಬೈದುಕೊಳ್ಳುತ್ತಾ ಛೀ ಛೀ, ಅನ್ಯಾಯವಾಗಿ ಇವನಿಗೋಸ್ಕರ ಇಲ್ಲಿಯವರೆಗೆ ಬಂದೆ. ಅದನ್ನೇನಾದರೂ ಇಮೇಲ್ನಲ್ಲಿ ಕಳುಹಿಸಿದ್ದರೆ ಪೀಡೆ ಹೋಗುತ್ತಿತ್ತು. ಈ ಹುಚ್ಚನಿಗೋಸ್ಕರ cab charges waste, time waste ಎಂದುಕೊಂಡು ಬೈಯುತ್ತಾ ಹೊರಗೆ ಹೋಗುತ್ತಿದ್ದಳು. ಛೀ, ಈತ ಹೀರೋ ಅಲ್ಲ, ಇದನ್ನೂ ಹೀನಾಯವಾಗಿ ಆಫೀಸ್ನಲ್ಲಿ ಶುರು ಮಾಡಿದ್ದಾನೆ. ಮಡಿಲಲ್ಲಿ ಕೂರಿಸಿಕೊಂಡು ರೊಮ್ಯಾನ್ಸ್ ಮಾಡುತ್ತಿದ್ದಾನೆ. ಹೋಗಿ ಹೋಗಿ ಆ ದರಿದ್ರವನ್ನು ನಾನು ನೋಡಬೇಕಾಯಿತು ಎಂದು ಜೋರಾಗಿಯೇ ಬೈಯುತ್ತಾ ರಸ್ತೆಯಲ್ಲಿ ನಡೆಯುತ್ತಿದ್ದಳು ಸಾಹಿತ್ಯ. ಹೀಗೆ ಹೋಗುತ್ತಿದ್ದ ಸಾಹಿತ್ಯಾಳ ಪಕ್ಕದಲ್ಲಿ ಒಂದು ಕಾರ್ ಬಂದು ನಿಂತಿದ್ದನ್ನು ನೋಡಿದಳು. ಯಾರಿರಬಹುದು ಎಂದು ತಲೆ ಎತ್ತಿ ನೋಡಿದರೆ ಕಾರಿನ ಒಳಗೆ ವಿಶಾಲ್ ಇದ್ದ. ಕಾರಿನಿಂದ ಇಳಿದು ಬನ್ನಿ ಮೇಡಮ್, ನಾನು ನಿಮ್ಮನ್ನು ಡ್ರಾಪ್ ಮಾಡುತ್ತೇನೆ ಎಂದ. ನೋ thanks ಅಣ್ಣ, ಮತ್ತೆ ಈಗ ನಾನು ನಿಮ್ಮ ಕಾರ್ನಲ್ಲಿ ಬಂದರೆ ಆಟೋ ಚಾರ್ಜ್ಗಳು ಇಲ್ಲದೆ ನಿಮ್ಮ ಕಾರ್ನಲ್ಲೇ ಬಂದೆ ಎಂದು ಕುಡಿದ ಕೋತಿಯಂತೆ ಕೂಗುತ್ತಾನೆ ನಿಮ್ಮ ಸರ್. ಅದ್ಯಾಕೆ ಬೇಕು ಅಂದಾಗ ಏನೇ ಇರಲಿ ಸಹಾಯ ಮಾಡುತ್ತೇನೆ ಅಂದಿದ್ದಕ್ಕೆ ತುಂಬ thanks ಎಂದು ಹೇಳಿ ಸಾಹಿತ್ಯ ನಡೆಯುತ್ತಾ ಹೋದಳು. ಸಾಹಿತ್ಯ ಹೇಳಿದ ವಿಷಯವನ್ನು ಇದ್ದ ಹಾಗೆಯೇ ವಿಶಾಲ್ ತಾರಕ್ಗೆ ಮೆಸೇಜ್ ಮಾಡಿದ. ಇದು ತಾರಕ್ ನತಾಶಾಳೊಂದಿಗೆ ಬ್ಯುಸಿಯಾಗಿದ್ದಾಗ ಬಂದ ಮೆಸೇಜ್.
ಪಾಪ ಎಂದು ಅಂದುಕೊಂಡು ಇಲ್ಲಿಯವರೆಗೂ ಆಟೋಗಳು ಬರುವುದಿಲ್ಲವಲ್ಲ ಎಂದು ಅವಳನ್ನು ಡ್ರಾಪ್ ಮಾಡು ಎಂದು ಹೇಳಿದೆ. ಹೆಣ್ಣು ಮಗು ಎಂದು ಕರುಣೆ ಪಟ್ಟೆ ನೋಡು, ನನ್ನದೇ ತಪ್ಪು ಎಂದು ಅಂದುಕೊಳ್ಳುತ್ತಾ, ಈಕೆಗೆ ಅಹಂಕಾರ ಸಾಮಾನ್ಯದಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ನತಾಶಾ ಬಳಿ ಮುಂದಿನ ಕೆಲಸಕ್ಕೆ ಪ್ರೊಸೀಡ್ ಆಗುತ್ತಿದ್ದಾನೆ ತಾರಕ್. ತಾರಕ್ ಆಫೀಸಿನಿಂದ ಹೊರಗೆ ಬಂದಿದ್ದ ಸಾಹಿತ್ಯಗೆ ತುಂಬ ದೂರ ನಡೆದರೂ ಆಟೋಗಳು ಸಿಗಲಿಲ್ಲ. ಇದರಿಂದ ಕೋಪ ಹೆಚ್ಚಾಗಿ ಸಿಟ್ಟಿನಿಂದ ಅಲ್ಲಿಂದ ಮನೆಗೆ ಹೋಗಲಾಗದೆ ಫ್ರೆಂಡನ್ನು ಭೇಟಿಯಾಗಲು ಹೋದಳು. ಒಂದು ಗಂಟೆಯ ನಂತರ ಪರ್ಸನಲ್ ರೂಮಿನಿಂದ ಫ್ರೆಶ್ ಆಗಿ ಹೊರಗೆ ಬಂದ ತಾರಕ್ ತನಗೆ ಬಂದಿದ್ದ ಇಮೇಲ್ಗಳನ್ನು ಚೆಕ್ ಮಾಡುತ್ತಿದ್ದಾಗ ಸಾಹಿತ್ಯಾಳಿಂದ ಕೂಡ ಇಮೇಲ್ ಬಂದಿದ್ದನ್ನು ನೋಡಿದ. ಅದು ಡಿಸೈನಿಂಗ್ಗೆ ಸಂಬಂಧಿಸಿರುವುದಾಗಿತ್ತು. ತಾನು ಹೇಳಿದ ಮಾತುಗಳೆಲ್ಲ ಮತ್ತೆ ನೆನಪಾದವು. ಈಕೆಗೆ ಎಷ್ಟು ಅಹಂಕಾರವಿರಬೇಕು? ನಾನು ಮಾತನಾಡುತ್ತಿದ್ದರೂ ಕೇಳಿಸಿಕೊಳ್ಳದೆ ನನ್ನ ಮಾತು ಲೆಕ್ಕಕ್ಕೆ ಇಲ್ಲವೆನ್ನುವಂತೆ ನನಗೆ ವಾರ್ನಿಂಗ್ ಕೊಟ್ಟು ಹೋಗುತ್ತಾಳಾ? ನಾನು ಕೊಟ್ಟ ಡೋಸ್ ಇನ್ನೂ ಸಾಕಾಗಲಿಲ್ಲ ಅನ್ನಿಸುತ್ತಿದೆ ಈಕೆಗೆ. ಈಕೆಯ ಅಹಂಕಾರವನ್ನು ಹೇಗೆ ಕಡಿಮೆ ಮಾಡಬೇಕು ಎಂದು ನನಗೆ ಚೆನ್ನಾಗಿ ಗೊತ್ತಿದೆ ಎಂದು ಹಲ್ಲು ಕಡಿಯುತ್ತಾ ಆ ಡಿಸೈನ್ಗಳನ್ನೆಲ್ಲ ಚೆಕ್ ಮಾಡಿ ಓಕೆ ಎಂದು ಮೆಸೇಜ್ ಮಾಡಿದ. ಫ್ರೆಂಡ್ಸ್ ಬಳಿ ಇದ್ದ ಸಾಹಿತ್ಯಗೆ ನೋಟಿಫಿಕೇಷನ್ ಸೌಂಡ್ಗೆ ಫೋನ್ ಓಪನ್ ಮಾಡಿ ನೋಡಿದಾಗ ತಾರಕ್ನಿಂದ ಬಂದ ಇಮೇಲನ್ನು ಚೆಕ್ ಮಾಡಿ, ಹೋ ಓಕೆನಾ ಎಂದು ಅಂದುಕೊಂಡು thank you ಎಂದು ಮೆಸೇಜ್ ಕಳುಹಿಸಿ, ಓಕೆ ನಾನು ಇನ್ನು ಹೋಗುತ್ತೇನೆ, ನನಗೆ ಸ್ವಲ್ಪ ಕೆಲಸವಿದೆ ಎಂದು ಫ್ರೆಂಡ್ಸ್ ಎಲ್ಲರಿಗೂ ಬಾಯ್ ಹೇಳಿ ಅಲ್ಲಿಂದ ಬೋಟಿಕ್ಗೆ ಹೋದಳು. ಹೀಗೆ ಒಂದು ವಾರದ ಕಾಲ ಶೂಟಿಂಗ್ ಇಲ್ಲದಿದ್ದರೂ ತಾರಕ್ ಬೇಕಂತಲೇ ಸಾಹಿತ್ಯಾಳನ್ನು ಆಫೀಸ್ಗೆ ಕರೆಸಿಕೊಳ್ಳುವುದು, ಮಾಡಿದ ಡಿಸೈನ್ಗಳನ್ನು ಮತ್ತೆ ಮತ್ತೆ ಮಾಡಿಸುತ್ತಾ ಟಾರ್ಚರ್ ಕೊಡುತ್ತಿದ್ದ. ಸಾಹಿತ್ಯಗೆ ತಾರಕ್ ಕೊಡುತ್ತಿದ್ದ ಟಾರ್ಚರ್ಗೆ ಕೋಪ ಬರುತ್ತಿದ್ದರೂ ಅಗ್ರಿಮೆಂಟ್ ಇದೆ ಎಂಬ ಒಂದೇ ಒಂದು ಕಾರಣಕ್ಕೆ ಅವೆಲ್ಲವನ್ನು ಸಹಿಸಿಕೊಂಡು ಬರುತ್ತಿದ್ದಳು. ಅನಾವಶ್ಯಕವಾಗಿ ಅಗ್ರಿಮೆಂಟ್ ಸೈನ್ ಮಾಡಿದೆ. ಒಮ್ಮೆ ನೋಡಿಕೊಂಡು ಮಾಡಬೇಕಿತ್ತು. ಛೀ, ಇವನು ಇಂಥವನು ಎಂದು ಗೊತ್ತಾಗಿದ್ದರೆ ನಾನು ಈ ಪ್ರಾಜೆಕ್ಟ್ಗೆ ಒಪ್ಪಿಕೊಳ್ಳುತ್ತಲೇ ಇರಲಿಲ್ಲ. ಆಗ ಅಮ್ಮ ಹೇಳುತ್ತಲೇ ಇದ್ದರು, ಈ ಸಿನಿಮಾ ಜನರನ್ನು ನಂಬಬೇಡ ಎಂದು. ಎಲ್ಲಿ ಕೇಳಿದೆ ಆಗ? ನನ್ನ ದರಿದ್ರ ನನ್ನ ತಲೆಯ ಮೇಲೆ ಏರಿ ಡ್ಯಾನ್ಸ್ ಮಾಡುತ್ತಿದ್ದರೆ ನಾನೆಲ್ಲಿ ಕೇಳುತ್ತೇನೆ? ನನ್ನ ಕರ್ಮವಲ್ಲದೆ ಬೇರೇನಲ್ಲ ಎಂದು ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಿದ್ದಳು. ಈ ಅಗ್ರಿಮೆಂಟ್ ಯಾವಾಗ ಪೂರ್ಣವಾಗುತ್ತದೆಯೋ ಆಗ ಇರುತ್ತೆ ನೋಡು, ಸಾಮಾನ್ಯವಲ್ಲ ಈ ತಾರಕ್ನನ್ನು ಚಚ್ಚಿ ನಾನು ಹೊರಟು ಹೋಗುತ್ತೇನೆ ಎಂದು ಮನಸ್ಸಿನಲ್ಲಿಯೇ ಬೈದುಕೊಳ್ಳುತ್ತಿದ್ದಳು. ಹೋಗಲಿ, ಈಗಲೇ ಬಿಟ್ಟು ಬಿಡೋಣವೇ ಎಂದು ಯೋಚಿಸಿದರೆ ಅನಾವಶ್ಯಕವಾಗಿ ನನ್ನ ಫ್ರೆಂಡ್ಸ್ ಎಲ್ಲರ ಮುಂದೆ ಹೇಳಿಕೊಂಡು ಒಂದು ದೊಡ್ಡ ಸೆಲ್ಫ್ ಡಬ್ಬ ಹೊಡೆದುಕೊಂಡೆ. ಈಗ ಬಿಟ್ಟರೆ ಅವರೆಲ್ಲರ ಮುಂದೆ ನನ್ನ ಗೌರವ ಹೋಗುತ್ತದೆ ಎಂದು ಅಂದುಕೊಂಡು ಸಾಹಿತ್ಯ ತಾರಕ್ ಬಳಿಯೇ ಕಂಟಿನ್ಯೂ ಮಾಡಿದಳು.
ಹೀಗೆ ಒಂದು ವಾರ ಕಳೆದಿದೆ. ಇನ್ನು ನಾಳೆಯಿಂದ ಮತ್ತೆ ಹೀರೋ ಅವರ ಶೂಟಿಂಗ್ ಶುರುವಾಗುತ್ತೆ ಎಂದು ಡೈರೆಕ್ಟರ್ ಕೂಡ ಫೋನ್ ಮಾಡಿ ಹೇಳಿದ್ದ. ಉಫ್, ಇನ್ನು ನಾಳೆಯಿಂದ ಮತ್ತೆ ನನಗೆ ಕಷ್ಟಗಳು ಶುರುವಾದಂತೆಯೇ ಎಂದು ಅಂದುಕೊಂಡಳು ಸಾಹಿ. ಪ್ರತಿ ದಿನದಂತೆ 9 ಗಂಟೆವರೆಗೂ ಎದ್ದೇಳದೆ ತುಂಬ ಲೇಟಾಗಿ ಎದ್ದು ಸೋಮಾರಿಯಾಗಿ ಹಾಲ್ಗೆ ಹೋಗಿ ಕುಳಿತಳು ಸಾಹಿ. ಎದ್ದ ಕೂಡಲೇ ಮಮ್ಮಿ ಕಾಫಿ ಎಂದು ಹಾಲ್ನಲ್ಲಿ ಟಿವಿ ಮುಂದೆ ಕುಳಿತು ಜೋರಾಗಿ ಕೂಗಿದಳು ಸಾಹಿ. ಏನೇ ಹೆಣ್ಣು ಮಗು ಇಷ್ಟೊತ್ತಿನವರೆಗೂ ಮಲಗುವುದು? ನಾಳೆ ನಿನಗೆ ಮದುವೆ ಮಾಡಿ ಕಳಿಸಿದರೆ ನಿನ್ನನ್ನಲ್ಲ ನಮ್ಮನ್ನು ಬೈತಾರೆ ಎಂದು ಕಾಫಿ ಕಪ್ ತೆಗೆದುಕೊಂಡು ಬಂದಳು ಸುಮಿತ್ರಾ. ಹಾಂ ಮಮ್ಮಿ, ನಾನು ಮಲಗಿದರೆ ನಿನ್ನನ್ನೇಕೆ ಬೈತಾರೆ? ನನಗೆ ಅರ್ಥವಾಗುತ್ತಿಲ್ಲ ಎಂದು ಯಾವುದೋ ದೊಡ್ಡ ವಿಷಯದ ಬಗ್ಗೆ ಯೋಚಿಸುತ್ತಿರುವಂತೆ ಮುಖ ಮಾಡಿದಳು ಸಾಹಿತ್ಯ. ಕಾಫಿ ಕಪ್ ಅವಳ ಕೈಗೆ ಕೊಟ್ಟು ತಲೆಯ ಮೇಲೆ ಒಂದೇಟು ಕೊಟ್ಟು, ನೀನು ಹೀಗೆ ಇಷ್ಟೊತ್ತು ಮಲಗಿದರೆ ನಿನ್ನನ್ನು ಬೆಳೆಸಿದ ನನ್ನನ್ನಲ್ಲದೆ ಬೇರೆ ಯಾರನ್ನ ಬೈಯುತ್ತಾರೆ ಎಂದಳು ಅವಳ ಅಮ್ಮ. ಓ, ಹೀಗಾದರೆ ನನಗೇನು ಸಮಸ್ಯೆ ಇರುವುದೇ ಇಲ್ಲ ಅಲ್ಲವೇ? ಸಮಸ್ಯೆ ಏನಿದ್ದರೂ ನಿನ್ನದೇ. ಹಾಗಾದರೆ ನಾಳೆಯಿಂದ ನಾನು ಖುಷಿಯಾಗಿ ನಿದ್ರಿಸಬಹುದು, ಬೆಳಿಗ್ಗೆ ಎದ್ದೇಳಬೇಕು ಎಂಬ ಯೋಚನೆಯೇ ಇಲ್ಲದೆ ಎಂದು ಕಾಫಿ ಕುಡಿಯುತ್ತಾ ಹೇಳಿದಾಗ, ಹಾಗಂದ್ರೆ ಬೆಳಿಗ್ಗೆ ಎದ್ದೇಳುತ್ತೇನೆ ಎಂದು ಮಾತ್ರ ಹೇಳುವುದಿಲ್ಲ ಅಲ್ವೇ ನೀನು ಎಂದು ಸಿಟ್ಟಿನಿಂದ ನುಡಿದಳು ಸುಮಿತ್ರಾ. ನಾನೇಕೆ ಎದ್ದೇಳಬೇಕು ಮಮ್ಮಿ? ಇಲ್ಲಿ ನೀನು ಇದ್ದೀಯೇ ಮಾಡಿಕೊಡಲು, ಅಲ್ಲಿ ನನ್ನ ಗಂಡ ಇರುತ್ತಾನೆ. ಏನಾದರೂ ಹೇಳಬೇಕಿದ್ದರೆ ನಮ್ಮ ಅತ್ತೆ ನಿನಗೆ ಹೇಳುತ್ತಾರೆ, ಅದರ ಮಧ್ಯೆ ನಾನೇಕೆ ಎದ್ದೇಳುವುದು ಎಂದು ಲಾಜಿಕಲ್ ಆಗಿ ಮಾತನಾಡಿದಂತೆ ಬಿಲ್ಡಪ್ ಕೊಟ್ಟಳು ಸಾಹಿ. ಅವಳ ಮಾತುಗಳಿಗೆ ಸುಮಿತ್ರಾ ತಲೆಗೆ ಕೈ ಹೊತ್ತು, ನೀನು ಇನ್ನೂ ಬದಲಾಗುವುದಿಲ್ಲ ಎಂದು ಅಡುಗೆ ಮನೆಗೆ ಹೋದಳು. ನಾನೇಕೆ ಬದಲಾಗಬೇಕು ಮಮ್ಮಿ? ನಾನು ಏನಾದರೂ ಸೀಸನ್ನ ಬದಲಾಗಲು? ನಾನು ಯಾವಾಗಲೂ ಒಂದೇ ಥರ ಇರುತ್ತೇನೆ. ಅದು ಅಲ್ಲದೆ ಹಾಗೆ ಸುಮ್ಮನೆ ಬದಲಾಗಬಾರದು ಮಮ್ಮಿ, ಅದು ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ ಎಂದು ಹೇಳುತ್ತಿದ್ದಾಗ ರೂಮ್ನಿಂದ ರಘುನಂದನ್ ಅವರು ಆಫೀಸಿಗೆ ಹೋಗಲು ರೆಡಿಯಾಗಿ ಆಗ ತಾನೇ ಹೊರಗೆ ಬಂದರು. ಕರೆಕ್ಟಾಗಿ ಹೇಳಿದೆ ತಾಯಿ, ಮನುಷ್ಯರು ಯಾವಾಗಲೂ ಒಂದೇ ಥರ ಇರಬೇಕು. ಕ್ಷಣಕ್ಕೊಂದು ರೀತಿ ಬದಲಾಗುವವರನ್ನು ಅಸಲು ಅಂದರೆ ನಿಜವಾಗ್ಲೂ ನಂಬಾರ್ದು ಎಂದರು ರಘುನಂದನ್ ಮಗಳನ್ನು ಮೆಚ್ಚಿಕೊಂಡು. ಸರಿ ಹೋಯಿತು, ಇಬ್ಬರು ಒಬ್ಬರಿಗೊಬ್ಬರು ಚೆನ್ನಾಗಿ ಹೊಂದಿಕೊಂಡಿದ್ದಾರೆ ನನ್ನ ಪ್ರಾಣ ತಿನ್ನಕ್ಕೆ ಎಂದು ಅಡಿಗೆ ಮನೆಯಿಂದ ಹೊರಗೆ ಬಂದು ರಘುನಂದನ್ ಅವರನ್ನು ತಿಂಡಿಗೆ ಕರೆದಳು. ರಘುನಂದನ್ ಅವರು ಸಾಹಿ ಕಡೆ ನೋಡುತ್ತಾ, ಸಾಹಿ ನೀನು ಕೂಡ ಹೋಗಿ ಫ್ರೆಶ್ ಆಗಿ ಬಂದು ಬಿಡು, ತಿಂಡಿ ತಿನ್ನೋಣ ಎಂದರು. ಹೋಗು ಹೋಗಮ್ಮ, ಹೋಗಿ ಫ್ರೆಶ್ ಆಗಿ ಬಾ, ಬಿಸಿ ಬಿಸಿಯಾಗಿ ತಿಂಡಿ ತಿನ್ನುವೆಯಂತೆ. ನೀನು ತಿನ್ನದಿದ್ದರೆ ನಿಮ್ಮ ಡ್ಯಾಡಿಗೂ ತುತ್ತು ಇಳಿಯುವುದಿಲ್ಲ, ಹೋಗು ಎಂದು ವ್ಯಂಗ್ಯವಾಗಿ ಹೇಳಿದಳು ಸುಮಿತ್ರಾ.
ಓಕೆ ಡ್ಯಾಡಿ, ನಾನು ಫ್ರೆಶ್ ಆಗಿ ಬರುತ್ತೇನೆ ಬಿಡಿ, ನೀವು ಶುರು ಮಾಡಿರಿ ಅಲ್ಲಿಯವರೆಗೂ. ಅಂದರೆ ನಿಮಗೆ ಆಫೀಸ್ಗೆ ಟೈಮ್ ಆಗಿರುತ್ತದೆ. ನಾನು ಫ್ರೆಶ್ ಆಗಿ ಬರುವಷ್ಟರಲ್ಲಿ ಲೇಟ್ ಆದರೆ ನಾನು ಮಧ್ಯದಲ್ಲಿ ಬಂದು ಜಾಯ್ನ್ ಆಗುತ್ತೇನೆ ಎಂದು ಒಳಗಡೆ ಹೋದಳು ಸಾಹಿತ್ಯ. ಒಳಗಡೆ ಹೋಗುವಷ್ಟರಲ್ಲಿ ಅವಳ ಫೋನ್ ನಿರಂತರವಾಗಿ ರಿಂಗ್ ಆಗುತ್ತಿತ್ತು. ಏನಿದು ಇಷ್ಟೊಂದು ಬೆಳಿಗ್ಗೆ ನನಗೆ ಯಾರು ಫೋನ್ ಮಾಡುತ್ತಿರುವುದು ಎಂದು ಅಂದುಕೊಂಡು ಹತ್ತಿರ ಹೋಗುವಷ್ಟರಲ್ಲಿ ಕಾಲ್ ಕಟ್ಟಾಗಿ ಹೋಗಿತ್ತು. ಅಯ್ಯಯ್ಯೋ, ಕಟ್ಟಾಗಿ ಹೋಯಿತು ಎಂದು ಯಾರು ಎಂದು ನೋಡಿದ ಸಾಹಿತ್ಯಗೆ ಅದರಲ್ಲಿ ಈಗಾಗಲೇ ತಾರಕ್ನಿಂದ 20 ಮಿಸ್ಡ್ ಕಾಲ್ ಇದ್ದವು. ಅಬ್ಬಬ್ಬಾ, ಇವನಾ? ಬೆಳಿಗ್ಗೆ ಬೆಳಿಗ್ಗೆನೇ ಸಿಕ್ಕಿ ಹಾಕಿಕೊಂಡೆ. ಇವನಿಗೆ ಮತ್ತೆ ಏನು ನೆನಪಾಯಿತೋ ಎಂದು ಅಂದುಕೊಳ್ಳುತ್ತಾ ತಾರಕ್ಗೆ ಕಾಲ್ ಬ್ಯಾಕ್ ಮಾಡಿದಳು. ಒಂದೇ ರಿಂಗಿಗೆ ಕಾಲ್ ಎತ್ತಿದ ತಾರಕ್, ಸಾಹಿತ್ಯ ಹಲೋ ಎಂದು ಹೇಳುವ ಮೊದಲೇ, ನಿಜವಾಗಲೂ ನಿನಗೆ ಬುದ್ಧಿ ಇದೆಯಾ? ನೀನು ಏನಂದುಕೊಂಡಿದ್ದೀಯಾ? ನಿನ್ನ ಇಷ್ಟಕ್ಕೆ ನೀನು ಏನು ಬೇಕಾದರೂ ಮಾಡಬಹುದು ಎಂದುಕೊಂಡಿದ್ದೀಯಾ ಎಂದು ಕೂಗಲು ಶುರು ಮಾಡಿದ. ಈ ಕತೆ ಇನ್ನು ಮುಂದುವರಿಯುವುದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೇ ಇರೋರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. Thank you, thank you so much.